ನನ್ನ ಜೀವನ ಇರೋವರೆಗೂ ನಾನು ನಿಮಗೆ ಚಿರಋಣಿ ಆಗಿರ್ತೇನೆ ಅಂತ ಸಚಿವ ಸಂತೋಷ್ ಲಾಡ್ ಅವರು ಹೇಳಿದರು. ವಿವಿಧ ಯೋಜನೆಯ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ಸಂತೋಷ್ ಲಾಡ್ ಅವರು ಸಂದರ್ಭದಲ್ಲಿ ಮಾತನಾಡಿದರು. ಕರ್ನಾಟಕದಲ್ಲಿ ಯಶಸ್ವಿಯಾಗಿ ಗ್ಯಾರಂಟಿ ಯೋಜನೆಗಳು ಜಾರಿಯಾಗಿವೆ. ಸಾರ್ವಜನಿಕರನ್ನ ಉದ್ದೇಶಿಸಿ ಸಂತೋಷ್ ಲಾಡ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಚುನಾವಣೆಯಲ್ಲಿ ಕೆಲಸ ಮಾಡುವವರ ಬಗ್ಗೆ ಯೋಚನೆ ಮಾಡಬೇಕು ಅಂತ ಹೇಳಿದರು. ನಮ್ಮ ಕಾಂಗ್ರೆಸ್ ಸರ್ಕಾರ ಸಾರ್ವಜನಿಕರಿಗೆ ಈ ಹಿಂದೆ ಯಾವ ರೀತಿ ಕೆಲಸ ಮಾಡಿದೆ, ಈಗ ಯಾವ ರೀತಿ ಸಾರ್ವಜನಿಕರಿಗೆ ಅನುಕೂಲವಾಗಿದೆ, ಅದನ್ನು ನೀವೇ ಮನದಲ್ಲಿ ಇಟ್ಕೊಳ್ಬೇಕು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ದಿವ್ಯಪ್ರಭು ಜಿಆರ್ಜೆ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸ್ವರೂಪ್ ಟೀಕೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಗೋಪಾಲ್ ಬ್ಯಾಕೌಡ್, ಧಾರವಾಡ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಎಸ್ಆರ್ ಪಾಟೀಲ್, ಕೆಯುಡಿಎಫ್ಸಿಯ ಮೇಜರ್ ಸಿದ್ದಲಿಂಗಯ್ಯ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆಯುಕ್ತರಾದ ಡಾಕ್ಟರ್ ಈಶ್ವರ ಉಳ್ಳಾಗಡ್ಡಿ, ಮುಖಂಡರಾದ ಬಸವರಾಜ್ ಗುರಿಕಾರ್, ಅನಿಲ್ ಕುಮಾರ್ ಪಾಟೀಲ್ ಸೇರಿದಂತೆ ಚುನಾಯಿತ ಪ್ರತಿನಿಧಿಗಳು, ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಾರ್ವಜನಿಕರು ಭಾಗವಹಿಸಿದರು. ಉಪವಿಭಾಗಾಧಿಕಾರಿ ಶಾಲಂ ಹುಸೇನ್ ಅವರು ಸ್ವಾಗತಿಸಿದರು. ವರದಿ ಪ್ರಕಾಶ್ ಧೂಪದ್, MAHAYUDHA NEWS, ಧಾರವಾಡ.
ಬಂಧುಗಳೇ, ನಮ್ಮ ನಾಡಿನ ಪ್ರತಿಯೊಬ್ಬ ಬಡ ಮತ್ತು ಜನಸಾಮಾನ್ಯನ ಉಪಜೀವನಕ್ಕೆ ಅನುಕೂಲವಾಗಿರುವಂತದ್ದು ಹೆಮ್ಮೆಯ ಕರ್ನಾಟಕ ನನ್ನ ಸರ್ಕಾರ ನುಡಿದಂತೆ ನಡೆದಿದೆ. ತನ್ನಿಮಿತ್ತವಾಗಿ ಗ್ಯಾರಂಟಿ ಸಮಾವೇಶವನ್ನ ಸಂಭ್ರಮಿಸ್ತಾ ಇದ್ದೇವೆ. ಸಮಾವೇಶ.
ಇದರಲ್ಲಿ 3 ಲಕ್ಷ ಕೋಟಿ ನೋಟು, 3 ಲಕ್ಷ ನೋಟು, ಇದರಲ್ಲಿ ಕೋಟ ನೋಟ್ ಇದೆ. ಇದನ್ನ ಸರಿ ಇಡ್ತೀನಿ ಅಂತ ಹೇಳಿರ್ತಕ್ಕಂಥದ್ದು ನಾವಲ್ಲ, ನರೇಂದ್ರ ಮೋದಿ ಅವರು. 500 ರೂಪಾಯಿ, 1000 ರೂಪಾಯಿ ನೋಟನ್ನ ಬಂದಿ ಮಾಡಿದ್ರು. ಕೇವಲ 50 ದಿನ ಕಾಲಾವಕಾಶ ಕೇಳಿದ್ರು. 50 ದಿನ ಕಾಲಾವಕಾಶದ ಒಳಗಡೆ ಸುಮಾರು 15,50,000 ನೋಟುಗಳು ಎಲ್ಲ ಸಂಪೂರ್ಣ ದುಡ್ಡು ಬ್ಯಾಂಕಿಗೆ ಹೋಯ್ತು. ಯಾವ ನರೇಂದ್ರ ಮೋದಿ ಸಾಹೇಬರು ಹೇಳ್ತಾ ಇದ್ರು 3 ಲಕ್ಷ ಕೋಟಿ ನೋಟು, ಅದು ಕೋಟ ನೋಟಿದೆ, ಅದನ್ನ ಸೆರೆ ಹಿಡಿತೀನಿ, ಅದು ಸೆರೆ ಹಿಡಿದು ರೈತರಿಗೆ ಅನುಕೂಲ ಮಾಡ್ತೀನಿ ಅಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ಸಾಹೇಬ್ರವರು, ಬಿಜೆಪಿಯವರು ಅದ್ರ ಬಗ್ಗೆ ಇವತ್ತು ಚರ್ಚೆ ಮಾಡ್ತಾರಾ? ಹೋಗ್ಲಿ, ಚರ್ಚೆನೂ ಬೇಡ. ಇವತ್ತು ಸಂಪೂರ್ಣ ದುಡ್ಡು ಬ್ಯಾಂಕಿಗೆ ಹೋಯ್ತು. ಬ್ಯಾಂಕಿಗೆ ದುಡ್ಡು ಹೋದ್ರೆ ರೈತರಿಗೆ ಏನಾರ 1 ರೂಪಾಯಿ ಬಡ್ಡಿ ದರದಲ್ಲಿ ಏನಾರ ಸಾಲ ಸಿಗ್ತಿದ್ಯಾ? ಈ ದೇಶದಲ್ಲಿ ಬಡ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿರ್ಲಿ 1 ರೂಪಾಯಿ ಏನಾರ ಕಡಿಮೆ ಬಡ್ಡಿದಲ್ಲಿ ಏನಾರ ಸಾಲ ಕೊಡ್ತಾ ಇದ್ದಾರೆ ವಿದ್ಯಾಭ್ಯಾಸಕ್ಕೆ? ಇವೆಲ್ಲ ಕೇಳ್ತಕ್ಕಂತ ಪ್ರಶ್ನೆ ಬಂದಿದೆ. ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ರು, ನಮಗೆ ಅಧಿಕಾರಕ್ಕೆ ತನ್ನಿ, ಕೇವಲ 100 ದಿನದಲ್ಲಿ ಹೊರದೇಶದಲ್ಲಿರ್ತಕ್ಕಂಥ ಹಣನ ತಂದು ನಿಮ್ಮೆಲ್ಲರ ಅಕೌಂಟ್ಗಳಿಗೆ 15 ಲಕ್ಷ ರೂಪಾಯಿ ಹಾಕ್ತೀವಿ ಅಂತ ಹೇಳಿದ್ರು. ಹೇಳಿದ್ರು ಇಲ್ಲೋ? ಹೇಳಿದ್ರು ಇಲ್ಲೋ? ಏನೋ ಹೇಳಿದ್ರು? ನಿಮ್ಗೆಲ್ಲರೂ ಬಂದಿದೆ 15 ಲಕ್ಷ ಬಂದಿದ್ಯಾ? ಬಂದಿದೆ 15 ಲಕ್ಷ? ಬಂದಿದೆ 15 ಲಕ್ಷ? ದುಡ್ಡು ಕೊಟ್ಟರು ಯಾರು ನಿಮಗೆ? ನಿಮಗೆ ದುಡ್ಡು ಕೊಟ್ಟಿರ್ತಕ್ಕಂಥದ್ದು ಯಾರು ಕೊಟ್ಟರು ದುಡ್ಡು ನಿಮಗೆ? ಅವ್ರು ನಮಗೆ ಸುಳ್ಳು ಹೇಳಿದ್ರು. 15 ಲಕ್ಷ ರೂಪಾಯಿ ನಿಮ್ಮ ಅಕೌಂಟ್ಗಳಿಗೆ ದುಡ್ಡು ಹಾಕ್ತೀವಿ ಅಂತ ಹೇಳಿದ್ರು. ಅಧಿಕಾರ ಬಂದ್ರೆ ವಿಶೇಷವಾಗಿ MSP ಏನು ನಾವು ರೈತರಿಗೆ ಇಡೀ ದೇಶದಲ್ಲಿ ನಾವು MSP ನ ಲಾಗು ಮಾಡ್ತೀವಿ, ರೈತರಿಗೆ ಅನುಕೂಲ ಮಾಡ್ತೀವಿ, ರೈತರು ಆದಾಯದ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರು. ಯಾರು ಹೇಳಿದ್ರು? ರೈತ ಮುಖಂಡರು ಇದ್ದೀರಿ, ದಯಮಾಡಿ ನೀವು ಅರ್ಥ ಮಾಡ್ಕೋಬೇಕು. ಈ ಮುಂದೆ ಬರ್ತಕ್ಕಂಥ ಚುನಾವಣೆಗಳಿದ್ದಾವೆ, ಟಿವಿ ಮುಖಾಂತರ ಸುಳ್ಳು ಹೇಳ್ತಾರೆ. ಯಾವ ತಾಯಿ ಒಂದು ತಿಂಗಳ ನೀವ್ಯಾರು ಟಿವಿ ನೋಡಕ್ ಹೋಗ್ಬೇಡ್ರಿ. ಯಾವ ತಾಯಿ, ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ಇಲ್ಲಿಂದ ನಿಮ್ಮೆಲ್ಲರಿಗೂ ನಮಸ್ಕಾರ, ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. ಒಂದು ತಿಂಗಳ ಟಿವಿ ನೋಡಕ್ ಹೋಗ್ಬೇಡ್ರಿ. ದಿನ ಬೆಳಗಿದ್ರೆ ಆತನೇ ತೋರಿಸ್ತಾರೆ. ಮೋದಿ ಸಾಹೇಬ್ರು ಬಿಟ್ರೆ ಯಾರು ಕಾಣೋದಿಲ್ಲ ನಿಮಗೆ? ಕಾಣ್ತಾರೆ ಯಾರನ್ನ? ನಿಮ್ಮ ಅಕೌಂಟ್ಗಳಿಗೆ ಏನಾದ್ರು ದುಡ್ಡು ಬಂದಿದೆಯಾ? ರೈತರಿಗೆ ಏನಾದ್ರು ಅನುಕೂಲ ಆಗಿದೆಯಾ? ರೈತರ ಭೂಮಿಗಳಿಗೆ ಏನಾದ್ರು ಅನುಕೂಲ ಆಗಿದೆಯಾ? ನಮ್ಮ ವಿದ್ಯಾಭ್ಯಾಸಕ್ಕೆ ಮಕ್ಕಳಿಗೆ ಏನಾದ್ರು ಅನುಕೂಲ ಆಗಿದೆಯಾ? ಏನಾಗಿದೆ? ಅದಕ್ಕೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನೀವೆಲ್ಲ ಜಾಗೃತರಾಗಬೇಕಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಕೇವಲ 5 ಗ್ಯಾರಂಟಿಗಳು ಅಲ್ಲ. ನಮ್ಮ ಇತಿಹಾಸವನ್ನು ತೆಗೆದು ನೋಡಿರ್ತಾವು. ಸನ್ಮಾನ್ಯ ಸಿದ್ದರಾಮಯ್ಯ ಅವರು 2013-18 ಇಸ್ವಿಯಲ್ಲಿ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು. ಇವತ್ತು ಕೇಂದ್ರದಲ್ಲಿ ನಾವು ಅಧಿಕಾರದಲ್ಲಿದ್ದಾಗ ಸುಮಾರು 73,000 ಕೋಟಿ ಸಾಲ ಮನ್ನಾ ಮಾಡಿದ್ವಿ. ಮಾಡಿದ್ವಿ ಮಾಡಿ ಸರಿಯಾದ ಇಲ್ಲ? ಕೇಂದ್ರದಲ್ಲಿ ಮನಮೋಹನ್ ಸಿಂಗ್ ಇದ್ದಂತ ಸಂದರ್ಭದಲ್ಲಿ 73,000 ಕೋಟಿ ಸಾಲ ಮನ್ನಾ ಮಾಡಿದ್ವಿ. ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿದ್ರು 8,500 ಕೋಟಿ ಸಾಲ ಮನ್ನಾ ಮಾಡಿದ್ವಿ. ಅಲ್ಲಿ ಸುಮಾರು 28 ಲಕ್ಷ ಕುಟುಂಬಗಳಿಗೆ ಅನುಕೂಲ ಮಾಡಿದ್ರೆ, ಇಲ್ಲಿ ಸೊಸೈಟಿನಲ್ಲಿ ಯಾರು ಸಾಲವನ್ನು ಪಡೆದಿದ್ರು 50,000ವರೆಗೆ ಸೊಸೈಟಿನಲ್ಲಿ ಸಾಲ ಪಡೆದಿರ್ತಕ್ಕಂಥ ಸುಮಾರು 22,25,000 ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಯಾರೇ ಮಾಡಿದ್ರೆ ಅದು ನಮ್ಮ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮಾಡಿದ್ರೆ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಕ್ಷೀರ ಭಾಗ್ಯ, ಅನ್ನ ಭಾಗ್ಯ, ಸೈಕಲ್ ಹುಡುಗರಿಗೆ ವಿಶೇಷವಾಗಿ ಪಾಟಿ ಚೀಲ, ಶೂ, ಮಕ್ಕಳಿಗೆ ಹಾಲು ಕೊಡ್ತಕ್ಕಂಥದ್ದು, ಇವನ್ನೆಲ್ಲ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ನಮ್ಮ ಸರ್ಕಾರ ಇತ್ತು. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಹಂಗಾಗಿ ಇವತ್ತು ಬಹಳಷ್ಟು ಜನ ಇಲ್ಲಿ ಸೇರಿದ್ದೀರಿ. ಇದು ಕೊನೆಯ ಕಾರ್ಯಕ್ರಮ. ಕಣ್ಣು ತುಂಬಿಕೊಂಡು ಹೋಗ್ಬಿಟ್ಟಿದೆ, ಕಣ್ಣು ತುಂಬೋಗಿದೆ. ನನಗೆ ಗೊತ್ತಿಲ್ಲ, ನಾನು ಹುಟ್ಟಿರ್ತಕ್ಕಂಥದ್ದು ಬಳ್ಳಾರಿ ಜಿಲ್ಲೆಯಲ್ಲಿ. ನಾನು ಇಲ್ಲಿ ಬಂದು 2008 ಇಸ್ವಿಯಲ್ಲಿ ನನಗೆ 3 ಬಾರಿ ಗೆಲ್ಲಿಸಿದ್ರಿ. ತಮ್ಮ ಸೇವೆ ಮಾಡಲಿಕ್ಕೆ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ತಮ್ಮ ಆಶೀರ್ವಾದದಿಂದ ನನಗೆ ರಾಜಕೀಯ ಮರುಜೀವನ ಸಿಕ್ಕಿರ್ತಕ್ಕಂಥದ್ದು. ಈ ಕಲಘಟಗಿ ಮತಕ್ಷೇತ್ರದ ಹಾಗೂ ಅಳ್ನಾವರ ಮತಕ್ಷೇತ್ರದ ಜನರಿಗೆ ನನ್ನ ಕೊನೆಯ ಉಸಿರಿನಲ್ಲಿ ಕೂಡ ನಿಮ್ಗೆ ಯಾವತ್ತೂ ನನ್ನ ಮರೆಯಕ್ಕೆ ಸಾಧ್ಯ ಇಲ್ಲ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ.
ನೀವು ಕೊಟ್ಟಿರ್ತಕ್ಕಂಥ ಆಶೀರ್ವಾದದಿಂದ ಮೂರನೇ ಬಾರಿಗೆ ಇಲ್ಲಿ ಆಗಿ ಪುನಃ ಸಚಿವನಾಗಿ ಈ ಜಿಲ್ಲೆಯ ಪುನಃ ಉಸ್ತುವಾರಿ ಸಚಿವನಾಗ್ಲಿಕ್ಕೆ ತಾವು ಮಾಡಿರ್ತಕ್ಕಂಥ ಆಶೀರ್ವಾದ ಇದೆ. ನಾನು ಬಹಳ ಸಲ ಹೇಳಿದ್ದೀನಿ, ನಾನು ಕುಡಿಯೋನಲ್ಲ, ಸೇದೋನಲ್ಲ, ನಾನು ಪಾನ್ ಪರಾಗ್ ತಿನ್ನೋನಲ್ಲ. ಬಹಳ ಸಣ್ಣ ವಯಸ್ಸಿನ ರಾಜಕೀಯ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ನಾನು ರಾಜಕೀಯದಿಂದ ದುಡ್ಡು ಮಾಡ್ಲಿಕ್ಕೆ, ಲಾಭ ಮಾಡ್ಲಿಕ್ಕೆ ಬಂದಿಲ್ಲ. ಆದ್ರೆ ಪ್ರಾಮಾಣಿಕವಾಗಿ ನನಗೆ ದೇವರು ಎಲ್ಲಿವರೆಗೆ ಉಸಿರನ್ನು ಕೊಟ್ಟಿದ್ದೇನೆ, ಪ್ರಾಮಾಣಿಕವಾಗಿ ಜನರ ಪರವಾಗಿ, ಈ ವಿಶೇಷವಾಗಿ ಬಡವರ ಏಳಿಗೆ ಪರವಾಗಿ ನನ್ನ ಜೀವನ ಮುಡುಪಾಗಿಡ್ತೀನಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಿಮಗೆ. ಇವತ್ತು ನಾವೆಲ್ಲ ಸೇರಿರ್ತಕ್ಕಂಥ ಉದ್ದೇಶ, ಇಲ್ಲಿ ಸೇರಿರ್ತಕ್ಕಂಥ ಜನಕ್ಷೋಮ ಏನು ತಾವು ಬಂದಿದ್ದೀರಿ, ನಿಮಗೆ ಎಷ್ಟು ನನ್ನ ವಂದನೆಗಳು, ನಿಮಗೆ ಅಭಿನಂದನೆಗಳು ಹೇಳಿದ್ರು ಕೂಡ ಕಮ್ಮಿ. ಯಾಕಂತಂದ್ರೆ ಇವತ್ತು ಇಡೀ ಧಾರವಾಡ ಜಿಲ್ಲೆಯಲ್ಲಿ ಕೊನೆ ಕಾರ್ಯಕ್ರಮ, ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ರೇವಣ್ಣ ಸಾಹೇಬರು ಬಂದಿದ್ದಾರೆ. ಇವತ್ತು ಅವ್ರು ನೋಡಿ ಬಹಳ ಖುಷಿಯನ್ನು ಪಟ್ಟಿದ್ದಾರೆ. ಇವತ್ತು ಇಷ್ಟೆಲ್ಲ ಜನ ಸೇರ್ಬೇಕಾಗಿದ್ರೆ ನಮ್ಮೆಲ್ಲ ಮುಖಂಡರುಗಳು, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪ್ರತಿಯೊಬ್ಬರು, ವಿಶೇಷವಾಗಿ ನಮ್ಮೆಲ್ಲ ಆಫೀಸರ್ಸ್ಗಳು ಈ ಒಂದು ಪ್ಲಾಟ್ಫಾರ್ಮ್ ಮುಖಾಂತರ, ಈ ಒಂದು ವೇದಿಕೆ ಮುಖಾಂತರ ದಿವ್ಯ ಪ್ರಭು ಅವರಾಗಿರ್ಬೋದು, ಸ್ವರೂಪ ಆಗಿರ್ಬೋದು, ಗೋಪಾಲ್ ಆಗಿರ್ಬೋದು, ಎಲ್ಲ ಇಲಾಖೆಗಳು ಇಲ್ಲಿ ಹಿರೇಮಠ ಆಗಿರ್ಬೋದು, ಎಲ್ಲರೂ ಈ ಈಶ್ವರ ಆಗಿರ್ಬೋದು, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರೂ ಪ್ರತಿಯೊಬ್ಬರಿಗೆ ನಿಮಗೆ ಕೋಟಿ ಕೋಟಿ ಪ್ರಣಾಮಗಳು ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಯಾಕಂದ್ರೆ ನಿಮ್ಮೆಲ್ಲರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಇಲ್ಲಿ ಸೇರಿರ್ತಕ್ಕಂಥ ಜನಸೋಮಕ್ಕೆ ನಾನಿದು ರಾಜಕೀಯ ಭಾಷಣವಾಗಿ ಜಾಸ್ತಿ ಮಾತನಾಡಕ್ ಹೋಗುದಿಲ್ಲ. ಈ ಅನುಷ್ಠಾನದ ಕಾರ್ಯಕ್ರಮನ ನಾವು ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯದ ಕಾರ್ಯಕ್ರಮಗಳನ್ನ ಮನೆ ಮನೆಗೆ ಮುಟ್ಟಿಸ್ಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದೀವಿ. ಇನ್ನ ಯಾರಿಗೆ ಗೃಹಲಕ್ಷ್ಮಿ ಆಗಿರ್ಲಿ, ಯಾರ್ಯಾರಿಗೆ ನಿಮಗೆ ಫಲಾನುಭವಿಗಳಿಗೆ ಸಿಕ್ಕಿಲ್ಲ, ಅದನ್ನು ಕೂಡ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸಂಪೂರ್ಣವಾಗಿ ಕಲಘಟಗಿ ಕ್ಷೇತ್ರ ಅಷ್ಟೇ ಅಲ್ಲ, ಇಡೀ ಧಾರವಾಡ ಜಿಲ್ಲೆಯಲ್ಲಿ ಯಾರ್ಯಾರಿಗೆ ಬಿಟ್ಟೋಗಿದೆ ಅದನ್ನು ಮಾಡಿಸ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಕೊನೆಯದಾಗಿ ಎಲ್ಲಿವರೆಗೆ ನನ್ನ ಋಣ ಇದೆ, ನೀವು ನನ್ನ ಎಲ್ಲಿವರೆಗೆ ನನಗೆ ಉಸಿರನ್ನು ಕೊಟ್ಟಿದ್ದೇನೆ ದೇವರು, ನಿಮ್ಮ ಋಣದಲ್ಲೇ ಇರ್ತೀನಿ, ನಿಮ್ಮ ಋಣದಲ್ಲೇ ಸಾಯ್ತೀನಿ ಅಂತ ಕೂಡ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಈ ದೇಶದ ಐಕ್ಯತೆಯಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ನಾವೆಲ್ಲ ಒಂದೇ ತಾಯಿಯಾಗಿ ಮಕ್ಕಳಾಗಿ ಬದುಕ್ತಕ್ಕಂಥ ಈ ದೇಶದ ಐಕ್ಯತೆಯನ್ನು ನಾವು ನೀವು ಕಾಪಾಡಿಕೊಂಡು ಹೋಗೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.